ನಮಸ್ಕಾರ ಪ್ರೀತಿ ವೀಕ್ಷಕರೇ. ಭಾರತ ಮುಂದುವರಿದ ಮುಂದುವರಿಯುತ್ತಿರುವ ದೇಶವಾಗಿಯೇ ಇದೆ. ಯಾಕೆ ಅಂತ ನೋಡಿದಾಗ ಇಲ್ಲಿ ಆರ್ಥಿಕ ಅರಿವು, ಒಂದು ಆರ್ಥಿಕತೆಯ ಬಗ್ಗೆ, ಆರ್ಥಿಕ ಯೋಜನೆಯ ಬಗ್ಗೆ ಅರಿವು ಬಹಳ ಕಡಿಮೆ ಇದೆ ಅನ್ನುವ ಸಂಗತಿ ತಿಳಿದು ಬರುತ್ತೆ. ಈ ಅರಿವನ್ನು ಮೂಡಿಸುವ ಯತ್ನ ಇವತ್ತಿನಿಂದ ನನ್ನ ಈ ವಾಹಿನಿಯಲ್ಲಿ ಆರಂಭ ಆಗ್ತಾ ಇದೆ. ಅದರ ಮೊದಲ ಸಂಚಿಕೆ ಏನದು? ವೈಯಕ್ತಿಕವಾಗಿ ಆರ್ಥಿಕ ಯೋಜನೆ ಹೇಗಿರಬೇಕು? ಎಸ್, ಈ ವಿಷಯದ ಬಗ್ಗೆ ತಿಳ್ಕೊಳ್ಳೋಣ ಇವತ್ತಿನ ಸಂಚಿಕೆಯಲ್ಲಿ. ಒಂದು ದೇಶ, ಒಂದು ಸಂಸ್ಥೆ, ಒಂದು ಕುಟುಂಬ, ಜೊತೆಗೆ ವೈಯಕ್ತಿಕ, ಹೀಗೆ ನಾಲ್ಕು ಹಂತದಲ್ಲಿ ನಾವು ಆರ್ಥಿಕ ಯೋಜನೆಯನ್ನ ನೋಡಬೇಕಾಗುತ್ತೆ. ವೈಯಕ್ತಿಕವಾಗಿ ನಮ್ಗೆ ಆರ್ಥಿಕ ಯೋಜನೆಯ ಬಗ್ಗೆ ಅರಿವಿದ್ರೆ ನಾವು ಮುಂದೆ ದೇಶದವರೆಗೂ ಯೋಚನೆ ಮಾಡಬಲ್ಲವರಾಗಿರ್ತೀವಿ. ಯಾವುದು ಹೇಗೆ ವರ್ಕೌಟ್ ಆಗುತ್ತೆ, ಏನಾಗುತ್ತೆ ಅನ್ನುವ ಅರಿವು ನಮಗೆ ಬರುತ್ತೆ. ಒಬ್ಬ ಮತದಾರರಾಗಿ ಆಗಿರ್ಬೋದು ಅಥವಾ ಒಬ್ಬ ಪ್ರಜ್ಞಾವಂತ ಸಮಾಜದ ನಾಗರಿಕನಾಗಿ ಕೂಡ ಅಥವಾ ನಾಗರಿಕಳಾಗಿ ಕೂಡ ಯೋಚನೆ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈ ವೈಯಕ್ತಿಕವಾದ ವಿಷಯಕ್ಕೆ ಬಂದಾಗ ನಾವು ಯೂಸ್ವಲಿ ಮನೆಯಲ್ಲಿ ಗೃಹಿಣಿ ಏನು ಕೆಲಸ ಮಾಡಲ್ಲ, ಹೊರಗಡೆ ಹೋಗಲ್ಲ, ದುಡಿಯಲ್ಲ, ಒಂದು ರೂಪಾಯಿಯು ತರಲ್ಲ ಅಂತ ಇದ್ರು ಆಕೆ ಮಾಡುವ ಮನೆ ಕೆಲಸ ಅದು ಕೂಡ ಕಾಂಟ್ರಿಬ್ಯೂಷನ್ ಬರುತ್ತೆ. ಅದರಿಂದ ಆ ಸಪೋರ್ಟಿಂದಾಗೆ ಇನ್ನೊಬ್ಬ ವ್ಯಕ್ತಿ, ಗಂಡ ಅನ್ನುವ ವ್ಯಕ್ತಿ ಹೊರಗಡೆ ಹೋಗಿ ದುಡಿದುಕೊಂಡು ಬರೋದಕ್ಕೆ ಸಾಧ್ಯ ಆಗುತ್ತೆ. ಸೊ ಒಂದೇ ಆದಾಯವನ್ನ ಇಬ್ಬರು ಆದಾಯ ಅಂತ ತೆಗೆದುಕೊಳ್ಳೋಣ. ಉದಾಹರಣೆಗೆ ಗಂಡ ಹೆಂಡತಿ ಪುಟ್ಟ ಮಕ್ಕಳಿರುವಂತಹ ಒಂದು ಸಂಸಾರ. ಇಲ್ಲಿ ಹೆಂಡತಿ ಹೊರಗಡೆ ಕೆಲಸಕ್ಕೆ ಹೋಗ್ತಾ ಇಲ್ಲ, ಗೃಹಿಣಿ ಆಕೆ, ಹೋಮ್ ಮೇಕರ್, ಗಂಡ ಹೊರಗಡೆ ದುಡಿದುಕೊಂಡು ಬರ್ತಾರೆ. ಇಲ್ಲಿ ನಾವು ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ, ನಲವತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ, ಎರಡು ಲಕ್ಷ ಎಷ್ಟೇ ಆಗಿರಲಿ ಈ ಆದಾಯವನ್ನ ತೆಗೆದುಕೊಂಡಾಗ ಈ ಆದಾಯವನ್ನ ನಾವು ಮೂರು ಭಾಗ ಮಾಡಬೇಕಾಗುತ್ತೆ. ಉದಾಹರಣೆಗೆ ಮೂವತ್ತು ಪರ್ಸೆಂಟನ್ನ ಕಂಪಲ್ಸರಿ ಸೇವಿಂಗ್ ಮಾಡಲೇಬೇಕಾಗುತ್ತೆ. ಇದು ನಮ್ಮ ಆರ್ಥಿಕ ಯೋಜನೆಯ ಥಂಬ್ ರೂಲ್. ಏನಂದ್ರೆ ಆದಾಯದ ಶೇಕಡ ಮೂವತ್ತರಷ್ಟು ಭಾಗವನ್ನ ನಮ್ಮದಲ್ಲ, ನಮ್ಗೆ ಆದಾಯ ಬಂದಿಲ್ಲ ಅಂತ ತಿಳಿದುಕೊಂಡು ಸೇವ್ ಮಾಡಬೇಕು. ಇನ್ನು ಉಳಿದ ಎಪ್ಪತ್ತು ಭಾಗದಲ್ಲಿ ಮೂವತ್ತು ಭಾಗ ಏನ್ ಮಾಡ್ಬೇಕು, ನಮ್ಮ ದಿನಚರಿ ದಿನ ಖರ್ಚು ಏನಿದೆ, ಮನೆಯಲ್ಲಿ ಏನೇನು ಪ್ರಾಬ್ಲಮ್ ಇದೆ, ಏನೇನು ತಿಂಗಳ ಖರ್ಚಿದೆ, ಏನೇನು ಖರ್ಚುಗಳಿದಾವ ಅದನ್ನೆಲ್ಲ ಮಾಡ್ಕೋಬೇಕು. ಇನ್ನು ಮೂವತ್ತು ಭಾಗ ಇ ಎಮ್ ಐಗಳಿರ್ತವೆ, ಯಾವ್ದಾದ್ರು ಲೋನ್ಗಳಿರ್ತವೆ, ಎಲ್ಲೋ ಚೀಟಿ ಹಾಕಿರ್ತೀರಾ, ಇನ್ನೇನೋ ಇರುತ್ತೆ. ಆ ಚೀಟಿಗಳಿಗೆ, ಇ ಎಮ್ ಐಗಳಿಗೆ, ಸಾಲಗಳಿಗೆ ಕೊಡುವಂಥದ್ದು.
ಇನ್ನು ಶೇಕಡ ಹತ್ತರಷ್ಟನ್ನು ಮಾತ್ರ ಲಕ್ಸರಿ, ಮೊಬೈಲಿಂದ ಹಿಡಿದು ಸಿನಿಮಾದಿಂದ ಹಿಡಿದು ಹೊರಗಡೆ ತಿನ್ನೋದ್ರಿಂದ ಹಿಡಿದು ಎಲ್ಲ ಲಕ್ಸರಿ ಬರುತ್ತೆ. ಹತ್ತು ಭಾಗವನ್ನು ಮಾತ್ರ ನಾವು ನಮ್ಮ ಲಕ್ಸರಿಗೆ ಖರ್ಚು ಮಾಡಬೇಕು. ಉದಾಹರಣೆಗೆ ಹತ್ತು ಸಾವಿರ ರೂಪಾಯಿ ಆದಾಯ ಇದ್ರೆ ಅದರಲ್ಲಿ ಮೂರು ಸಾವಿರ ನಮ್ದಲ್ಲ ಅಂತ ಎತ್ತಿಟ್ಬಿಡ್ಬೇಕು, ಅದನ್ನ ಸೇವಿಂಗಿಗೆ ಇಟ್ಬಿಡ್ಬೇಕು. ಈಗ ನಿಮ್ಗೆ ಬಂದಿರೋ ಸಂಬಳ ಮಾತ್ರ ಏಳು ಸಾವಿರ ರೂಪಾಯಿ ಅಂತ ನೀವು ಖರ್ಚು ಮಾಡಿ. ಆ ಏಳು ಸಾವಿರದಲ್ಲೂ ಮೂರು ಸಾವಿರ ನಿಮ್ಮ ಮನೆ ಖರ್ಚಿಗೆ, ಮೂರು ಸಾವಿರ ನಿಮ್ಮ ಯಾವ್ಯಾವ ಸಾಲಗಳಿದ್ದಾವೆ ಆ ಬಡ್ಡಿ ಕಟ್ಟೋದಕ್ಕೆ ಅಥವಾ ಅಸಲು ತೀರಿಸೋದಕ್ಕೆ, ಆಮೇಲೆ ಒಂದು ಸಾವಿರ ನಿಮ್ಮ ಲಕ್ಸರಿಗೆ, ಈ ಥರನೇ ಖರ್ಚು ಮಾಡಬೇಕು. ಇದನ್ನು ನೀವು ನಿಮ್ಮ ಸ್ಯಾಲರಿಯಲ್ಲಿ ಮಲ್ಟಿಪ್ಲೈ ಮಾಡ್ತಾ ಹೋಗಿ. ಇಪ್ಪತ್ತು ಸಾವಿರ ಆದರೆ ಯಾವ ಥರ, ಇಪ್ಪತ್ತೈದು ಸಾವಿರ ಆದರೆ ಯಾವ ಥರ, ಮೂವತ್ತು ಸಾವಿರ ಆದರೆ ಯಾವ ಥರ, ಮೂವತ್ತೈದು ಸಾವಿರ ಆದರೆ ಈ ಥರ ನಿಮ್ಮ ಆದಾಯದಲ್ಲಿ ಶೇಕಡ ಮೂವತ್ತರಷ್ಟನ್ನು ಸೇವಿಂಗ್ಸು, ಮೂವತ್ತರಷ್ಟು ಮನೆ ಖರ್ಚು, ಮೂವತ್ತರಷ್ಟು ಸಾಲ, ಹಾಗೆ ಶೇಕಡ ಹತ್ತರಷ್ಟು ಲಕ್ಸರಿ. ಇದನ್ನ ಮನಸ್ಸಲ್ಲಿ ಇಟ್ಕೊಬಿಡಿ. ಇದೇ ನಮ್ಮ ಫೈನಾನ್ಷಿಯಲ್ ಥಂಬ್ ರೂಲ್. ಇದನ್ನ ಫೈನಾನ್ಷಿಯಲ್ ಥಂಬ್ ರೂಲ್ ಅಂತ ಹೇಳ್ತೀವಿ. ಈ ಫೈನಾನ್ಷಿಯಲ್ ಥಂಬ್ ರೂಲ್ ಅನ್ನ ನಾವು ಎಷ್ಟು ಬೇಗ ಅರ್ಥ ಮಾಡಿಕೊಂಡು ಅಳವಡಿಸ್ಕೊಳ್ತೀವೋ ಅಷ್ಟು ಬೇಗ ನಾವು ಆರ್ಥಿಕವಾಗಿ ಸಬಲರಾಗೋದಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ನಾವು ಸೇವಿಂಗ್ಸ್ ಅಂತ ಬಂದಾಗ ತುಂಬಾ ಮನೆಗಳಲ್ಲಿ ಖರ್ಚೆಲ್ಲ ಮಾಡಿ ಮಿಕ್ಕಿದ್ರೆ ಸೇವಿಂಗ್ಸ್ ಅಂತ ಬರುತ್ತೆ. ಹಾಗಲ್ಲ, ಫಸ್ಟ್ ಸೇವಿಂಗ್ಸ್ ಅನ್ನೋದಕ್ಕೆ ನಾವು ಮೂವತ್ತು ಭಾಗವನ್ನ ಎತ್ತಿಡಬೇಕು. ಮೂವತ್ತು ಪರ್ಸೆಂಟು, ಶೇಕಡ ಮೂವತ್ತರಷ್ಟು ಆದಾಯವನ್ನ ಎತ್ತಿಟ್ಬಿಟ್ಟು ಇದು ನಮ್ದಲ್ಲ ಅಂತ ಎತ್ತಿಟ್ಬಿಟ್ಟು ಉಳಿದಿದ್ರಲ್ಲಿ ಖರ್ಚು ಮಾಡುವಂಥದ್ದು ಆರ್ಥಿಕವಾಗಿ ಭದ್ರ ಬುನಾದಿ ಹಾಕಿಕೊಳ್ಳೋದಕ್ಕೆ ಸಾಧ್ಯ ಆಗುವಂತಹ ಕೆಲಸ, ಯೋಜನೆ. ಇದನ್ನ ಯಾರು ತಪ್ಪಿಸಬಾರ್ದು. ಫಸ್ಟು ಎಕ್ಸ್ಪೆನ್ಸ್ ಮಾಡಿ ಉಳಿತಾಯ ಮಾಡೋದಲ್ಲ, ಉಳಿತಾಯ ಮಾಡಿ ಎಕ್ಸ್ಪೆನ್ಸ್ ಮಾಡೋದು. ಸೊ ಇದು ಒಂದು ಥಂಬ್ ರೂಲ್. ಹಾಗೆ ನಾವು ಉಳಿತಾಯ ಮಾಡಿದ್ರಲ್ಲಿ ಯಾವುದನ್ನ ಹೇಗೆ ಸೇವ್ ಮಾಡಬೇಕು, ಇದು ಕೂಡ ಬಹಳ ಮುಖ್ಯ. ತುಂಬ ಜನ ಹೋಗಿ ಪೋಸ್ಟಲ್ಲಿ ಎಲ್ಲಾನು ತಗೊಂಡೋಗಿ ಪೋಸ್ಟಲ್ಲಿ ಹಾಕೋದು, ಎಲ್ಲಾನು ತಗೊಂಡೋಗಿ ಗೋಲ್ಡಿಗೆ ಹಾಕೋದು, ಎಲ್ಲಾನು ತಗೊಂಡೋಗಿ ಪಿ ಪಿ ಎಫ್ಗೆ ಹಾಕೋದು, ಅಥವಾ ಎಲ್ಲಾನು ತಗೊಂಡೋಗಿ ಮ್ಯೂಚುವಲ್ ಫಂಡಿಗೆ ಹಾಕೋದು, ಇದ್ಯಾವುದು ಸರಿಯಾದ ಕ್ರಮ ಅಲ್ಲ. ಇಲ್ಲಿ ನಾವು ನಮ್ಮ ಖರ್ಚಿಗೆ ಸೇವ್ ಯಾಕೆ ಮಾಡ್ತೀವಿ, ನಾವು ಯಾಕೆ ಉಳಿತಾಯ ಮಾಡ್ತೀವಿ ಅನ್ನೋದನ್ನು ಫಸ್ಟ್ ತಿಳ್ಕೊ. ಯಾಕೆ ಉಳಿತಾಯ ಮಾಡ್ತೀವಿ ಅಂತಂದ್ರೆ, ನಾವು ನಮ್ಮ ಮುಂದಿನ ಬರುವಂತಹ ದಿನಗಳಲ್ಲಿ ಯಾವುದಾದ್ರೂ ನಮ್ಮದೊಂದು ಆರ್ಥಿಕ ಯೋಜನೆ ಇರುತ್ತೆ, ಆರ್ಥಿಕ ಗುರಿ ಇರುತ್ತೆ. ಆ ಗುರಿಯನ್ನ ತಲುಪೋದಕ್ಕೆ ನಾವು ಸಾಲ ಮಾಡಬಾರ್ದು. ಸಾಲ ಮಾಡಿದ್ರೂ ತುಂಬಾ ಕಡಿಮೆ ಸಾಲ ಮಾಡಬೇಕು. ಹಾಗೆ ನಮ್ಮ ಕನಸುಗಳನ್ನು ಈಡೇರಿಸ್ಕೋಬೇಕು ಅನ್ನುವ ಕಾರಣಕ್ಕೆ ನಮಗೆ ನಾವು ಸಾಲವನ್ನ ಸಾರಿ ನಾವು ಉಳಿತಾಯವನ್ನ ಮಾಡ್ತೀವಿ. ಈ ಉಳಿತಾಯ ಹೇಗಿರ್ಬೇಕು ಅಂತಂದ್ರೆ, ಆ ಉಳಿತಾಯದಲ್ಲಿ ಮೂರು ಭಾಗ ಮಾಡಿ ಒಂದು ಭಾಗವನ್ನ ಶಾರ್ಟ್ ಟರ್ಮ್ ಇಮ್ಮಿಡಿಯೇಟ್ ಆಗಿ ನಮಗೆ ಕೊಡುವಂತಹ ಏನು ಬಡ್ಡಿ ಕೊಡುವಂತಹ ಇಮ್ಮಿಡಿಯೇಟ್ ಆಗಿ ನಮಗೆ ಸಿಗುವಂತಹ, ನೀವು ಅಂದ್ಕೊಳ್ಳಿ ಚೀಟಿ ಅಂದ್ಕೊಳ್ಳಿ, ಚೀಟಿನ ರೆಕಮೆಂಡ್ ಮಾಡೋದಿಲ್ಲ ನಾವು ಆರ್ಥಿಕವಾಗಿ, ಯಾಕೆಂದರೆ ಅದು ಹೆಚ್ಚು ಸೆಕ್ಯೂರಿಟಿ ಇರಲ್ಲ. ಬಟ್ ಲೋಕಲಲ್ಲಿ ಅದು ಪ್ರಚಲಿತದಲ್ಲಿ ಇರುತ್ತೆ. ನಿಮ್ಮ ಪ್ರಸ್ತುತ ಇದರಲ್ಲಿ ನೋಡಿಕೊಂಡು ಯೂಸ್ ಮಾಡ್ಕೋಬೇಕು. ಏನಂದರೆ ನಿಮ್ಮ ಚೀಟಿ ಇರ್ಬೋದು, ಆರ್ ಡಿ ಇರ್ಬೋದು, ಆಮೇಲೆ ಬ್ಯಾಂಕಲ್ಲಿ ಡೆಪಾಸಿಟ್ ಇರ್ಬೋದು, ಇದೆಲ್ಲದಕ್ಕೆ ನೀವು ಒಂದು ಮೂರು ಭಾಗದಲ್ಲಿ ಒಂದು ಭಾಗ ಮಾತ್ರ ನೀವು ಈ ಶಾರ್ಟ್ ಟರ್ಮ್ ಸೇವಿಂಗ್ಸಿಗೆ ಹಾಕಬೇಕು. ಒಂದು ವರ್ಷ, ಎರಡು ವರ್ಷ, ಇಪ್ಪತ್ತು ತಿಂಗಳಿಂದ ಶುರುವಾಗುತ್ತೆ. ಇಪ್ಪತ್ತು ತಿಂಗಳು, ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಈ ತರಹದ ಚಿಕ್ಕ ಚಿಕ್ಕ ಅವಧಿ. ಐದು ವರ್ಷ ಅಂತ ಅಂದರೆ ನಾವು ಶಾರ್ಟ್ ಟರ್ಮ್ ಅಂತೀವಿ. ಈ ಐದು ವರ್ಷದ ಅವಧಿಗೆ ಹಾಕುವಂತಹ ಎಲ್ಲ ರೀತಿಯ ಉಳಿತಾಯ ಯೋಜನೆಗೆ ನಾವು ಶಾರ್ಟ್ ಟರ್ಮ್ ಅಂತ ಸಣ್ಣದಾಗಿ ಹೇಳ್ಬಿಡ್ಬೋದು. ಈ ಯೋಜನೆಯಲ್ಲಿ ತೊಡಗಿಸುವುದರ ಮೂಲಕ ಈ ಐದು ವರ್ಷಗಳಲ್ಲಿ ಬರುವಂತಹ ನಮ್ಮ ಮಕ್ಕಳ ಸ್ಕೂಲ್ ಫೀಸ್ ಇರ್ಬೋದು, ಕಾರ್ ತಗೊಳ್ಳೋದಿರ್ಬೋದು, ಅಥವಾ ಏನು ಲಕ್ಸರೀಸ್ ಮೊಬೈಲ್ ಫೋನ್ ತಗೊಳ್ಳೋದು, ಏನೇನೋ ನಮ್ಮ ಕನಸಿರುತ್ತೆ, ಟಿ ವಿ ತಗೋಬೇಕು, ಏನೇನೋ ಚೀಟಿ ಕಟ್ಟಬೇಕು, ಅದೆಲ್ಲ ಬದಲು ಸೇವಿಂಗ್ಸ್ ಮಾಡ್ತಾ ನಾವು ತಗೊಳ್ಕೊಳ್ತೀವಿ ಅನ್ನೋದು ಅದು ಇಲ್ಲಿ ಬರುತ್ತೆ. ಇನ್ನೊಂದು ಅಂತಂದರೆ ನಮ್ಮ ದೀರ್ಘಾವಧಿ, ಇದರಲ್ಲಿ ಮಕ್ಕಳ ಮದುವೆ, ಮಕ್ಕಳ ಎಜುಕೇಷನ್ನು ಮತ್ತು ಓಲ್ಡ್ ಏಜ್ ಪೆನ್ಷನ್. ಇಲ್ಲಿ ನಮಗೆ ಪಿ ಪಿ ಎಫ್ ಮತ್ತು ಲೈಫ್ ಇನ್ಶೂರೆನ್ಸ್ ಬರುತ್ತೆ, ಉಳಿತಾಯ ಇರುವಂತಹ ಲೈಫ್ ಇನ್ಶೂರೆನ್ಸ್. ಉದಾಹರಣೆಗೆ endowment plans, especially guaranteed income ಕೊಡುವಂತಹ, ಗ್ಯಾರಂಟೀಡ್ ಒಂದು ಸೇವಿಂಗ್ಸ್ ಆಗುವಂತಹ ದೀರ್ಘಾವಧಿಯ ಉಳಿತಾಯ. ಇಲ್ಲಿ ನಾವು ಆ ಏನು ಉಳಿತಾಯದ ಎರಡು ಮೂರನೇ ಮೂರರಲ್ಲಿ ಎರಡು ಭಾಗವನ್ನು ನಾವು ದೀರ್ಘವಾದ ನಮ್ಮ ಯೋಜನೆಗೆ, ಗುರಿಗೆ ಇಟ್ಕೊಬೇಕು. ಈಗ ಮದುವೆ, ಒಂದು ಮಗುವಿನ ಮದುವೆ, ಹೆಣ್ಣು ಮಗು ಇರಲಿ ಗಂಡು ಮಗು ಇರಲಿ, ದೊಡ್ಡಾದ್ಮೇಲೆ ಇವತ್ತು ಗೊತ್ತು ಮದುವೆ ಯಾವ ಲೆವೆಲಿಗೆ ಖರ್ಚು ಮಾಡ್ತಾ ಇದ್ದಾರೆ ಅಂತ. ಒಂದು ಮಿನಿಮಮ್ ಏನಿಲ್ಲ ಅಂತಂದ್ರೂ ಹತ್ತು ಹನ್ನೆರಡು ಕ ಲಕ್ಷಕ್ಕಿಂತ ಕಡಿಮೆ ಆಗೋದಿಲ್ಲ. ಅದ್ರ ಮುಂದೆ ಎಷ್ಟು ಬೇಕಾದ್ರೂ ಸೊನ್ನೆ ಬಜೆಟ್ ಹಾಕ್ಕೊಂಡು ಹೋಗ್ಬೋದು. ಅಷ್ಟು ಲೆವೆಲಿಗೆ ಖರ್ಚು ಮಾಡಬೇಕಾದ್ರೆ, ಎಲ್ಲೂ ಸಾಲ ತೆಗೆದೇ ಮಾಡಬೇಕು ಅಂತಂದರೆ ಖಂಡಿತವಾಗಲೂ ಏನು ಬೇಕು, ಉಳಿತಾಯ ಇರಲೇಬೇಕು. ಇಲ್ಲ ಅಂದರೆ ವಯಸ್ಸಾದ ಹೊತ್ತಿಗೆ ಸಾಲ ಮಾಡಿ ಮದುವೆ ಮಾಡಿದ್ರೆ ಒಂದು ಮಕ್ಕಳು ತೀರಿಸ್ಬೇಕು, ಇಲ್ಲ ತಂದೆ ತಾಯಿ ಆ ವಯಸ್ಸಿನಲ್ಲಿ ತೀರಿಸ್ಬೇಕಾಗುತ್ತೆ. ಸೊ ಈವಾಗಲೇ ಆ ಬಗ್ಗೆ ಯೋಜನೆಯನ್ನು ಮಾಡಿಕೊಂಡು ಸಾಲಕ್ಕೆ ತೆಗೆದುಕೊಳ್ಳದೆ ಉಳಿತಾಯದಲ್ಲೇ ಆ ಗುರಿಯನ್ನ ಮುಟ್ಟಬೇಕಾದ್ದು ಈ ಯೋಜನೆಯ ಒಂದು ಭಾಗ, ಸೇವಿಂಗ್ಸ್ನ ಒಂದು ಭಾಗ, ಆರ್ಥಿಕ ಯೋಜನೆಯ ಒಂದು ಭಾಗ ಆಗಿರಲೇಬೇಕು. ಇದು ಒಂದು. ಆಮೇಲೆ ಇನ್ನೊಂದು ಅಂತಂದ್ರೆ ಮಕ್ಕಳ ಎಜುಕೇಶನ್. ಮಕ್ಕಳ ಎಜುಕೇಶನ್ ಅಂತ ಬಂದಾಗ ಬಹಳಷ್ಟು ಜನ ಮೊದಲು ಆರಾಮಾಗಿ ಓದಿಸ್ಬಿಡ್ತಾರೆ. ಎಷ್ಟು P U C second year, ಆಮೇಲೆ ಡಿಗ್ರಿ ಮುಗಿಯೋ ತನಕನೂ ಲೋನ್ ಮಾಡಿ ಇಲ್ಲ ಲೋನಿಂದಲೇ ಓದಿಸ್ತಾರೆ ಅಂತ ಇಟ್ಕೊಳ್ಳಿ. ಅಷ್ಟು ಆರ್ಥಿಕವಾಗಿ ಭದ್ರರಾಗಿದ್ದೀರಿ ಅಂತ ಇಟ್ಕೊಳ್ಳಿ. ಇನ್ ಕೇಸ್ ಆ ಒಂದು ಭದ್ರತೆ ಇಲ್ಲ, ನಿಮ್ಮ ಒಂದು ಇದರಲ್ಲಿ ಯಾವ ಬಜೆಟಲ್ಲಿ ನೀವು ಈಗಲೇ ಕಷ್ಟಪಡ್ತಿದ್ದೀರಾ, ಮಕ್ಕಳ ಎಜುಕೇಷನಿಗೆ ಫೀಸ್ ಕಟ್ಟೋಕ್ಕೆ ಕಷ್ಟಪಡ್ತಿದ್ದೀರಾ, ಅಥವಾ ನಾಳೆಗೇನು ಅನ್ನುವ ಇದರಲ್ಲಿ ಮನೆ ಕಟ್ಟೋದ್ರಲ್ಲಿ ಮನೆ ಕಟ್ಟೋದಕ್ಕೆ ಸಾಲ ಮಾಡೋದ್ರಲ್ಲೇ ಯೋಚನೆ ಇದ್ದೀರಾ, ಇಂಥವರು ಈವಾಗಲೇ ಎಚ್ಚೆತ್ಕೊಂಡು ಈ ಥಂಬ್ ರೂಲ್ನ ಕಂಪಲ್ಸರಿ ಪಾಲಿಸಲೇಬೇಕು. ಅವರಿಗೆ ಈ ಆರ್ಥಿಕ ಯೋಜನೆಯ ಥಂಬ್ ರೂಲ್ ಗೊತ್ತಿರಲೇಬೇಕು. ಯಾಕೆಂದರೆ ಈಗಲೇ ಇಷ್ಟು ಕಷ್ಟಪಡ್ತಾ ಇರುವಾಗ ಮಕ್ಕಳ ಎಜುಕೇಷನ್ಗೆ ಮುಂದೆ ಹತ್ತು ಹದಿನೈದು ವರ್ಷಗಳ ನಂತರ ಇನ್ನೂ ಜಾಸ್ತಿ ಆಗಲಿಕ್ಕಿದೆ ಏನು ಕಾಲೇಜ್ ಫೀಸು, ಎಜುಕೇಷನ್ ಖರ್ಚು ಅಂತ. ಒಂದು ವೇಳೆ ಮಗು ಚೆನ್ನಾಗಿ ಓದುವಂಥದ್ದಾಗಿದ್ದರೆ ಸಾಲ ತಗೊಂಡು ಅಷ್ಟೆಲ್ಲ ಕಷ್ಟಪಟ್ಟು ಓದಿ ಆಮೇಲೆ ಇನ್ನೇನೋ ಪ್ರಾಬ್ಲಮ್ ಆಗುವ ಬದಲು ಈಗಲೇ ನೀವು ಪ್ಲ್ಯಾನ್ ಮಾಡಿ ಎರಡು ಮೂರು ಭಾಗದಲ್ಲಿ ಎರಡು ಮೂರು ಅಂಶ ಏನು ಉಳಿಸ್ಕೊಂಡಿರ್ತೀರಲ್ಲ ಸೇವಿಂಗ್ಸಲ್ಲಿ, ಆ ಭಾಗವನ್ನು ಎರಡು ಮೂರು ಅಂಶದ ಆ ಪೂರ್ತಿ ಭಾಗವನ್ನು ನಿಮ್ಮ ದೀರ್ಘಾವಧಿಯ ಯೋಜನೆ ಹಾಕುವಂಥದ್ದು ಬಹಳ ಮುಖ್ಯ. ಈ ಇದರಲ್ಲಿ ಇನ್ನೊಂದು ಬರೋದು ಓಲ್ಡ್ ಏಜ್ ಪೆನ್ಷನ್. ಇವಾಗ ತುಂಬ ಪೆನ್ಷನ್ ಹಳೆಯ ಸ್ಕೀಮು ಇಲ್ಲ, ಎನ್ ಪಿ ಎಸ್ ಬಂದಿದೆ. ಅದರಲ್ಲಿ ಹತ್ತು ಪರ್ಸೆಂಟ್ ಆಫ್ ನಿಮ್ಮ ಇನ್ಕಮು ಅಲ್ಲಿ ಸೇವಿಂಗ್ ಮಾಡಿಸ್ತಿದ್ದಾರೆ. ಬಟ್ ಸ್ಟಿಲ್ ನಿಮ್ಮ ಹತ್ರ ಇನ್ನೂ ಒಂದು ಹತ್ತು ಪರ್ಸೆಂಟ್ ಉಳಿತಾಯ ಮಾಡುವ ಅವಕಾಶ ಇದೆ, ಮಾಡಿಕೊಳ್ಳೇಬೇಕು. ಆ ಒಂದು ಹತ್ತು ಪರ್ಸೆಂಟನ್ನು ನಿಮ್ಮ ಆರ್ಥಿಕ ಯೋಜನೆಯಲ್ಲಿ ಸೇವ್ ಮಾಡಿಕೊಳ್ಳಿ. ಒಂದು ವೇಳೆ ಇಲ್ಲ, ನೀವು ಗೌರ್ಮೆಂಟ್ ಎಂಪ್ಲಾಯಿ ಅಲ್ಲ, ಎನ್ ಪಿ ಎಸ್ ಹೊಸ ನ್ಯೂ ಪೆನ್ಷನ್ ಸ್ಕೀಮಿಗೆ ಬರ್ತಾ ಇಲ್ಲ, ನಿಮ್ಗೆಲ್ಲೂ ಕಟ್ಟಾಗ್ತಾ ಇಲ್ಲ ಅಂದರೆ ನೀವು ಇನ್ನೂ ಹೆಚ್ಚು ಜಾಗರೂಕರಾಗಿ ಇನ್ನೂ ನಿಮ್ಮ ಮೂವತ್ತು ನಲವತ್ತು ಐವತ್ತರ ಆ ವಯಸ್ಸಿನ ಸಂದರ್ಭದಲ್ಲಿಯೇ ದೀರ್ಘಾವಧಿ ಅಂದರೆ ಹದಿನೈದು ಇಪ್ಪತ್ತು ಒಳ್ಳೊಳ್ಳೆ ಯೋಜನೆಗಳಿದ್ದಾವೆ. ಈ ಪೆನ್ಷನ್ಗೋಸ್ಕರನೇ ಒಳ್ಳೊಳ್ಳೆಯ ಯೋಜನೆಯನ್ನು ಎಲ್ ಐ ಸಿ ಪರಿಚಯಿಸಿದೆ, ಹಾಗೆ ಬೇರೆ ಬೇರೆ ಪ್ರೈವೇಟಲ್ಲೂ ಇದೆ. ನಿಮಗೆ ಯಾವುದು ಸೂಕ್ತ ಅಂತ ನೀವು ನೋಡಿಕೊಂಡು ಅದನ್ನು ಆ ಒಂದು ಸ್ಕೀಮ್ನಲ್ಲಿ ನೀವು ಪೆನ್ಷನ್ ಪ್ಲ್ಯಾನನ್ನು ಮಾಡಿಕೊಂಡಾಗ ನಿಮ್ಮ ಆರ್ಥಿಕ ಯೋಜನೆ ತುಂಬ ಭದ್ರವಾಗಿರುತ್ತೆ, ತುಂಬ ಏನು ಕಾಂಪ್ರಹೆನ್ಸಿವ್ ಅಂತ ನಾವು ಹೇಳ್ತೀವಿ, ಸಮಗ್ರವಾಗಿರುತ್ತೆ. ಆ ಸಮಗ್ರವಾದ ಆರ್ಥಿಕ ಯೋಜನೆ ನಿಮ್ದು ಆಗಿದ್ದು ನಾಳೆ ಯಾವುದೇ ರೀತಿ ಅಂದರೆ ನಾಳೆ ಅಂತಂದರೆ ಭವಿಷ್ಯದಲ್ಲಿ ನಿಮಗೆ ವಯಸ್ಸಾದಾಗ ಯಾವುದೇ ರೀತಿ ಯಾರ ಮೇಲೂ ಡಿಪೆಂಡ್ ಆಗದಲೇ ಚೆನ್ನಾಗಿರಬೇಕು, ನಿಮ್ಮ ಆರ್ಥಿಕ ಗುರಿ ಖುಷಿಯಾಗಿರುವಂಥದ್ದಿರಬೇಕು, ನಿಮ್ಮ ಆರ್ಥಿಕವಾದ ಭದ್ರತೆ ಚೆನ್ನಾಗಿರಬೇಕು, ಬುಡ ಚೆನ್ನಾಗಿರಬೇಕು ಅನ್ನುವ ಈ ಆಶಯ ನನ್ನದು. ಇದು ನಿಮಗೆ ಇಷ್ಟ ಆಯಿತು, ಉಪಯೋಗ ಆಯಿತು, ನಿಮಗೆ ಇನ್ನೂ ಹೆಚ್ಚು ಮಾಹಿತಿ ಬೇಕು ಇದೆಲ್ಲದಕ್ಕೂ ಪ್ಲೀಸ್ ಒಂದು ಕಮೆಂಟ್ ಮಾಡಿ. ಆಮೇಲೆ ಈ ವಿಷಯ ನಿಮಗೆ ಗೊತ್ತಿದ್ರೂ ಗೊತ್ತಿದೆ ಅಂತಲೂ ಕಮೆಂಟ್ ಮಾಡಿ, ಇಲ್ಲ ಗೊತ್ತಿಲ್ಲ ಹೊಸ ಒಂದು ಒಳನೋಟ ಕೊಟ್ಟಿದ್ದೀರಾ ಮೇಡಮ್ ಅಂತ ಅದಕ್ಕೂ ಕಮೆಂಟ್ ಮಾಡಿ. ಮೋರ್ ಓವರ್ ಲೈಕ್ ಮಾಡೋದಕ್ಕೆ ಮರಿಬೇಡಿ, ಹಾಗೆ ಬೇರೆಯವರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ಸಂಚಿಕೆಯಲ್ಲಿ. ನಮಸ್ಕಾರ.